ಕೆಲವು ಸುದ್ದಿಗಳನ್ನ ಕೇಳಿದ ತಕ್ಷಣ ತುಂಬ ಸಂತೋಷವಾಗುತ್ತೆ ಆ ಥರ ಇವತ್ತು ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ ಅಂತ ಕೇಳಿದಾಗ ಐ ಫೆಲ್ಟ್ ವೆರಿ ಗುಡ್ ಅದ್ ಐ ತಿಂಕ್ ಇದ್ದಂತ ಇಮೋಷನಲ್ ಕನೆಕ್ಷನ್ ಕಾರಣ ಅನ್ಸುತ್ತೆ ನನಗೆ ಅಂದ್ರೆ ಅದು ಏನಕ್ಕೆ ಇರ್ಬೋದು ಒಂದು ದಿವಸ ಮಾಡಿದ್ರೆ ಎಂಥ ಕ್ಷಣಗಳ್ರಿ ಅಂದ್ರೆ ಮೊದಲು ಆ ಪರದೆ ಮೇಲೆ ನಾವು ನೋಡಿದಂಥ ಆ ಚಿತ್ರಗಳು ಮೇಶ್ವ ಅಂತ ಅವ್ರು ಕೂಗಿದ್ದು ರಾಜರಾವ್ ಅದಾದಮೇಲೆ ಸಿಂಗಪುರ ರಾಜ ಕುಳ್ಳ ಅಂತೆ ಅಲ್ಲಿ ಸುಪ್ರಭಾತ ಅಂತೆ ಬಂಧನ ಅಂತೆ ಮುದ್ದಿನ ಹಾರ ಅಂತೆ ಅವ್ರು ಮಾಡಿದಂಥ ಅದ್ಭುತವಾದಂಥ ಚಿತ್ರಗಳು ಒಂದು ಕಡೆ ಇನ್ನೊಂದು ಕಡೆ ನನ್ನ ಪರ್ಸನಲ್ ಕನೆಕ್ಷನ್ ಅಂದರೆ ನಾನು ದೀಪಾವಳಿ ಚಿತ್ರ ಮಾಡ್ತೇ ಶೂಟಿಂಗ್ ನಡೀತಾ ಇರುತ್ತೆ ನನಗೊಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತು ಕಾಲಲ್ಲಿ ಇನ್ನೂ ಫ್ರ್ಯಾಕ್ಚರ್ ಹೀಲ್ ಆಗಿಲ್ಲ ಆಗಲೇ ವಿಷ್ಣು ಸರ್ ಡೇಟ್ ಇದೆ ಅಂದ್ಬಿಟ್ಟು ನಾನು ಶೂಟಿಂಗ್ ಹೋಗಿದ್ದೆ ಬಿಸ್ಟು ಸರ್ ನೋಡಿದ್ರು ಏನು ಬಂದ್ಬಿಡಿದೆಯಾದ್ರೂ ಎಸ್ ಸರ್ ಕಾಲು ಇನ್ನೂ ಆಗಿಲ್ಲ ಹೌದು ಸರ್ ನೀವು ಡೇಟು ಅಂತ ಹೇಳಿದ್ರು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ನ ಕರೆದು ಇಂಥ ಲೆಸನ್ ತೊಗೊಂಡ್ರು ಅಂದರೆ ಅಲ್ಲ ಯಾ ಅವನೇನೋ ಸೀನ್ಸಿಯರ್ ಆಗಿ ಬರ್ತಂದ್ರೆ ನೀವು ಯಾಕೆ ಕರೀತಾರ ಅಲ್ಲ ಸರ್ ನಿಮ್ಮ ಡೇಟು ನನ್ನ ಡೇಟ್ ಅವ್ನು ಮತ್ತೆ ಕೊಡ್ತೀನಿಯಾ ನಾನೊಬ್ಬರೇ ಸ್ಟಾರ ಇವ್ರಲ್ಲ ಮನುಷ್ಯರಲ್ವಾ ಅಂತ ಹೇಳಿದ್ರು ಅವರು ಅಂದರೆ ಏನು ಅವ್ರಿಗೆ ಇದ್ದಿದ್ದಂಥ ಕೇರು ಪ್ರಾಬ್ಲಿ ಅದೊಂದು ಕಾರ್ಡ್ ಇರ್ಬೋದು ಈ ಥರ ಹಲವು ರಾಮ ರಾಮಶರ್ಮ ಬಾಮ್ಮ ನಾನು ಡೈರೆಕ್ಟ್ ಮಾಡೋಕ್ಕೆ ಮುಂಚೆನೇ ನನಗೆ ಡೈರೆಕ್ಟ್ ಮಾಡಿಬಿಡು ನನ್ನ ಚಿತ್ರಣ ಅಂತ ವಿಷ್ಣು ಸರ್ ಹೇಳಿದರು ಕೆಲವು ಕಾರಣಗಳಿಂದ ಅದು ಆಗಲಿಲ್ಲ ಆ ಥರ ಪರ್ಸ್ನಲ್ ಕನೆಕ್ಷನ್ ಇರ್ಬೋದು ಅವರು ಮನೆಗೆ ಮರೆಯಾದ ತಕ್ಷಣ ನಾನು ಹೋಗ್ಬಿಡ್ತಿದ್ದೆ ಅವ್ರ ಜೊತೆ ಕಳೆದಂಥ ಆ ಕ್ಷಣಗಳು ಅವರು ಒಂದು ಅರೇಬಿಯನ್ ಶೇಖ್ ಥರ ಒಂದು ಕಾಸ್ಟ್ಯೂಮ್ ಇತ್ತು ಅದನ್ನು ಹಾಕ್ಕೊಂಡಿರೋರು ಒಂದು ಸ್ಟೈನ್ಲೆಸ್ ಸ್ಟೀಲ್ ಕಪ್ಪಲ್ಲಿ ಇಬ್ಬರು ಕಾಫಿ ಕುಡಿತಾ ಮಾಡಿದಂಥ ಚರ್ಚೆಗಳವರು ಅವರ ಶ್ರೀಧರ ರಾಧಾಕೃಷ್ಣ ಅವರ ಸ್ಟಾಫು ಅವರು ಭಾರತೀಯ ಮುನ್ನ ಅವ್ರಿಗೆ ಅವ್ರು ಕೊಡ್ತಿದ್ದಂಥ ಗೌರವ ಅವರ ಸಂಬಂಧ ಕೀರ್ತಿ ಹನಿ ಅವರು ಚಂದನ ಆ ಎಂಟರ್ ಗ್ರೂಪ್ ಆ ಇಡೀ ಫ್ಯಾಮಿಲಿಲಿ ಇದ್ದಂಥ ವ್ಯಾಲ್ಯೂಸು ಆ ಮೌಲ್ಯಗಳು ಆ ಆತ್ಮೀಯತೆ ಈ ಥರ ಹಲವು ವಿಷಯಗಳು ಎಲ್ಲ ಸೇರಿ ಈ ಇಮೋಷನಿಗೆ ಕಾರಣ ಅನಿಸುತ್ತೆ ಅದೇ ರೀ ಅಂದರೆ ಯಾರೊಬ್ಬರು ಹಿರಿಯರು ನಮ್ಮನ್ನು ಅಗಲಿದಾಗ ಅವರು ಬಿಟ್ಟು ಹೋದಂಥ ನೆನಪುಗಳು ಅಂದರೆ ನನ್ನ ಮತ್ತು ವಿಷು ಸರ್ ಮಧ್ಯೆ ನನಗಿರುವಂಥ ಎಲ್ಲ ನೆನಪುಗಳು ಬಹಳ ಹಿತವಾದ ನೆನಪುಗಳು ಒಂದು ಕಹಿ ನೆನಪಿಲ್ಲ ರೀ ಪ್ರಾಬ್ಲಿ ಆ ಇರಬೇಕು ನನಗಂತೂ ಪರ್ಸನಲಿ ಖುಷಿಯಾಯಿತು ಆ್ಯಂಡ್ ಕೋರ್ಸ್ ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಂತ ಕೊಡುಗೆ ಅಪಾರ ಅವರ ಕನ್ನಡದ ಉಚ್ಚಾರಣೆ ಇರ್ಬೋದು ಅವರ ಗೆಸ್ಚರ್ಸ್ ಇರ್ಬೋದು ಅವರ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು ಅವರ ಸ್ಟೈಲ್ ಇರ್ಬೋದು ಅದು ಎಲ್ಲವೂ ಇನ್ನೂ ಬಹಳ ಇಷ್ಟ ಆಗ್ತಿತ್ತು ಕನ್ನಡಿಗರಿಗೆ ಐ ಕನ್ನಡಿಗರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಈಗ ಅವ್ರಿಗೆ ಕರ್ನಾಟಕ ರತ್ನವನ್ನು ಘೋಷಿಸಿದೆ ಐ ತಿಂಕ್ ವೆರಿ ಬ್ಯೂಟಿಫುಲ್ ಥಿಂಕ್ ಅಂದ್ರೆ ಅದೇ ಸಮಯದಲ್ಲಿ ಸರೋಜೋ ಅವ್ರಿಗೂ ಈ ಅವಾರ್ಡ್ ಸಿಕ್ಕಿರೋದು ಭಾಳ ಹೆಮ್ಮೆಯ ವಿಷಯ ಆ ಟೈಮಲ್ಲಿ ರೀ ಕಂಟಿನ್ಯೂಸ್ಲಿ ಮೂವತ್ತು ನಲವತ್ತು ಐವತ್ತು ವರ್ಷಗಳು ಸೂಪರ್ ಸ್ಟಾರ್ ಆಗಿದ್ದವರು ಅಂದರೆ ಸರೋಜೋ ದೇವಿಯವರು ಹಾಗಾಗಿ ಅವ್ರಿಗೂ ಈ ಗೌರವ ಸಿಕ್ಕಿರೋದು ಭಾಳ ಖುಷಿಪಟ್ಟಿದೆ